ಎಸ್, ಬಿಪಿ ನ್ಯೂಸ್ ಡೈಲಿ ಎಕ್ಸ್ಪ್ರೆಸ್ಗೆ ಸ್ವಾಗತ.
ಆರೋಪಿ ಸೆರೆ, ಹದಿನಾರು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣ ವಶ. ನಗರದ ಕೌಲ್ ಬಜಾರ್ ಠಾಣೆಯ ವ್ಯಾಪ್ತಿಯಲ್ಲಿ ಆರು ಕಡೆಯಲ್ಲಿ ಕಳ್ಳತನ ಮಾಡಿದ್ದ ಆರೋಪಿಯನ್ನು ಪೊಲೀಸರು ಬಂಧಿಸಿದ್ದು, ಹದಿನಾರು ಪಾಯಿಂಟ್ ಒಂದು ಲಕ್ಷ ಬೆಲೆ ಬಾಳುವ ಚಿನ್ನಾಭರಣಗಳನ್ನು ವಶಕ್ಕೆ ಪಡೆಯಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿ ವಿಜೆ ಅವರು ತಿಳಿಸಿದರು. ಪ್ಯಾರಿಸ್ ಒಲಿಂಪಿಕ್ಸ್ ಕ್ರೀಡಾಕೂಟದಿಂದ ಅನರ್ಹಗೊಂಡ ಭಾರತದ ಕುಸ್ತಿಪಟು ವಿನೇಶ್ ಫೋಗಟ್. ಭಾರತದ ಮಹಿಳಾ ಕುಸ್ತಿಪಟು ವಿನೇಶ್ ಫೋಗಟ್ ಪ್ಯಾರಿಸ್ನಲ್ಲಿ ನಿನ್ನೆಯಷ್ಟೇ ಐವತ್ತು ಕೆಜಿ ವಿಭಾಗದಲ್ಲಿ ಸ್ಪರ್ಧಿಸಿ ಫೈನಲ್ಗೆ ಪ್ರವೇಶ ಪಡೆದು ದೇಶವೇ ಸಂಭ್ರಮಿಸುವಂತೆ ಮಾಡಿದ್ರು. ಈಗ ವಿನೇಶ್ ಅವರು ನೂರು ಗ್ರಾಂ ಹೆಚ್ಚಿನ ತೂಕ ಹೊಂದಿದ್ದಾರೆ ಎಂಬ ಕಾರಣಕ್ಕಾಗಿ ಫೈನಲ್ ಪಂದ್ಯದಿಂದಲೇ ಅನರ್ಹಗೊಂಡಿದ್ದು, ಈ ಘಟನೆ ನನಗೆ ನೋವುಂಟಾಗಿದೆ. ಮತ್ತೆ ದೇಶದ ಹೆಮ್ಮೆಯ ಪುತ್ರಿ ಭಾರತಕ್ಕೆ ಪದಕ ತಂದು ಕೊಡುತ್ತಾರೆ ಅನ್ನುವ ವಿಶ್ವಾಸವಿದೆ ಎಂದು ಬಳ್ಳಾರಿ ಜಿಲ್ಲಾ ಅಥ್ಲೆಟಿಕ್ ಅಸೋಸಿಯೇಷನ್ ಅಧ್ಯಕ್ಷರಾದ ಸತೀಶ್ ಕಾಂಡ್ರಾ ಅವರು ಮಾಧ್ಯಮಕ್ಕೆ ತಿಳಿಸಿದರು. ಸಂಸ್ಕೃತ ಭಾರತಿ ಕಾರ್ಯಕರ್ತರಿಂದ ಬಳ್ಳಾರಿಯಲ್ಲೇ ಸಂಪರ್ಕ ಸಪ್ತಾಹಾಚರಣೆ. ಸಂಪರ್ಕ ಸಪ್ತಾಹಾಚರಣಾ ಅಂಗವಾಗಿ ಬಳ್ಳಾರಿ ನಗರದ ಸಂಸ್ಕೃತಿ ಭಾರತಿ ಕಾರ್ಯಕರ್ತರಿಂದ ಆಗಸ್ಟ್ ಒಂದರಿಂದ ಆಗಸ್ಟ್ ಏಳರವರೆಗೆ ನಗರದ ಹಲವು ಪ್ರಮುಖ ಜನರನ್ನು ಸಂಪರ್ಕಿಸಿ ಸಂಸ್ಕೃತಿ ಭಾರತಿ ಪರಿಚಯ ಮಾಡಿ ಹಲವಾರು ಆಯಾಮಗಳನ್ನು ಪರಿಚಯಿಸಿದರು.